ಈ ರೀತಿಯಾಗಿ ಪಲ್ಲವರು ಬಂದು ನಮ್ಮ ತಂದೆ ತಾಯಿಯನ್ನು ಇಬ್ಬರನ್ನೂ ಕೂಡ ಮೋಸದಲ್ಲಿ ಕೊಂದರು ಅಂತಕ್ಕಂಥ ಮಾತನ್ನು ಅವನು ಕೇಳ್ತಾನೆ. ಎನ್ಕ್ವೈರಿ ಮಾಡಿ ಕೇಳಿದಾಗ ಅವರು ಇದ್ದದ್ದು ನಡೆದದ್ದೇ ಹೇಳ್ತಾರೆ, ನೀವು ಹೀಗೆ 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 ಅಂತ ಹೇಳಿದರು. ಅವಾಗ ಕೇಳಿಬಿಟ್ಟು ಅವಾಗ ತುಂಬ ಆತನಿಗೆ ಚಿಂತಾಕ್ರಾಂತನಾಗ್ತಾನೆ. ಏನು ಮಾಡೋದು, ಹೀಗೆ ಮೋಸದಲ್ಲಿ ನಮ್ಮ ತಂದೆ ತಾಯಿ ಇಬ್ಬರನ್ನು ಕೊಂದುಬಿಟ್ರಲ್ಲ, ನನ್ನ ನಿರಾಕರ ಮಾಡಿಬಿಟ್ರಲ್ಲ ಅಂದ್ಬಿಟ್ಟು ಅವಾಗ ಒಂಟಿ ಅಂಥೇಳಿ ಆ ಸೈನಿಕರನ್ನು ಒಪ್ಪಿಗೆ ತೊಳ್ತಾರೆ. ಏನು ನೀವು ನಮಗೆ ಸಹಕಾರ ಈ ರೀತಿ ಮಾಡಬೇಕು ಅಂತ ಯುದ್ಧವನ್ನು ಘೋಷಿಸ್ತೀನಿ ನಾನು, ಆದ ಕಾರಣ ಪಲ್ಲವರಲ್ಲಿ ಯುದ್ಧವನ್ನು ಘೋಷಿಸ್ತೀನಿ, ಸಹಕಾರ ಮಾಡು ಆಯಿತು ಅಂತ ಅವರು ಇವನಿಗೆ ಕೊಡ್ತಾರೆ. ಅವರು ಮಾತು ಕೊಡ್ತಾರೆ, ಆಯಿತು ಪ್ರೋತ್ಸಾಹ ಕೊಡ್ತೀವಿ ಅಂತ ಕೊಟ್ಟಾಗ ಅವನೇನು ಮಾಡ್ತಾನೆ, ಆ ಮಯೂರವರ್ಮ ಈ ಸೈನಿಕರನ್ನೊಡಗೂಡಿ ಪುನಃ ಮತ್ತೆ ಅಲ್ಲಿಗೆ ಪಲ್ಲವರಲ್ಲಿಗೆ ಯುದ್ಧಕ್ಕೆ ಹೋಗ್ತಾರೆ. ಯುದ್ಧಕ್ಕೆ ಕರ್ಕೊಂಡು ಹೋಗಿ ಅಂದಿನ ಯುದ್ಧದಲ್ಲಿ ಈ ಸೈನಿಕರಿಂದೆಲ್ಲ ಒಡಗೂಡಿಬಿಟ್ಟು ಆತನು ಕೂಡ ಚತುರನಾಗಿದ್ದ, ಮಯೂರವರ್ಮ ಅಪ್ಪನಂತೆ ಚತುರನಾಗಿ ಸರ್ವವಿದ್ಯಾ ಪಾರಂಗತನಾಗಿದ್ದ. ಆವಾಗ ಯುದ್ಧದಲ್ಲಿ ಅಂದಿನ ಯುದ್ಧದಲ್ಲಿ ಸೈನಿಕರು ತಾನು ಎಲ್ಲ ಸೇರಿ ಸೈನಿಕರೆಲ್ಲ ಈತನಿಗೆ ಮಯೂರವರ್ಮನಿಗೆ ಜಯಗಳಿಸಿಕೊಡ್ತಾರೆ. ಜಯಗಳಿಸಿಕೊಟ್ಟು ಅವತ್ತು ಸಂತೋಷವಾಗಿ ಈ ವೈರವರ್ಧನೆಲ್ಲ ಮರೆತುಬಿಟ್ಟು ಅಂದಿನಿಂದ ಆ ಸೈನಿಕರಿಂದ ಒಡಗೂಡಿ ಪುನಃ ಇಲ್ಲಿಗೆ ಆ ಸೈನಿಕರನ್ನು ಕರ್ಕೊಂಡು ಬರ್ತಾರೆ. ಬಂದು ಅವತ್ತಿನ ಯುದ್ಧದಲ್ಲಿ ಜಯಗಳಿಸಿಕೊಟ್ಟಿದ್ದ ಆ ಸೈನಿಕರಿಗೆ ಇದು ಹಲ್ಮಿಡಿ, ಶಾಸನದಲ್ಲಿರೋದೇ ಹಲ್ಮಿಡಿ, ಹನುಮಿಡಿ, ಹೊನ್ಮಿಡಿ, ಹಂಗೆ ಮೂರ್ನಾಲ್ಕೈದು ಹೆಸರಿದೆ. ಒರಿಜಿನಲ್ ಹೆಸರು ಹಲ್ಮಿಡಿ. ಈ ಹಲ್ಮಿಡಿ ಹಾಗೂ ಇಲ್ಲಿ ಪಕ್ಕದಲ್ಲಿದೆ ಮುಳುವಳ್ಳಿ, ಮುಳುವಳ್ಳಿ ಅಲ್ಲ ಅದು ಮುಗುಳುವಳ್ಳಿ, ಚಿಕ್ಕಮಗಳೂರು ಡಿಸ್ಟಿಕ್ಕು. ಆಮೇಲೆ ಮಧ್ಯೆ ಅಗಸಿ ಇದೆ, ಆ ಕಡೆ ಮುಗುಳುವಳ್ಳಿ, ಈ ಕಡೆ ನಮ್ಮೂರು, ಇವೆರಡು ಗ್ರಾಮಗಳನ್ನು ಕೂಡ ಬಳುವಳಿಯಾಗಿ ಸೈನಿಕರಿಗೆ ಆ ಯುದ್ಧದಲ್ಲಿ ಜಯಗಳಿಸಿಕೊಟ್ಟಿದ್ದಕ್ಕೆ ಆ ಮಯೂರವರ್ಮ ಕೊಡ್ತಾನೆ. ಅಂದಿಗೆ ಇನ್ನೇನು ಆವತ್ತಿನ ಕಾಲದ ಯುದ್ಧದ ಪರಂಪರೆ ಎಲ್ಲ ಹೋಗಿ ಪ್ರಜಾಪ್ರಭುತ್ವ ಬರುತ್ತೆ. ಹೀಗಾಗಿ ಇತ್ಲಾಗ ಆಳ್ವಿಕೆ ನಮ್ಮೂರು ಆ ರಾಜ ಆಳಿ ಅಳ್ದು ಹೋಗಿದ್ದು ನಿಷೇಧವಾಗಿ ಕಾಂಗ್ರೆಸ್ ಉಟ್ಕೊಳಕ್ಕೆ ಕಾಡು ಬೆಳೆಯೋದಕ್ಕೆ ಹಣ ಅನುಕೂಲವಾಗಿ ಹೋಗಿದೆ. ಹಂಗಾಗಿ ಅಲ್ಲಿ ನೋಡಿ, ಕ್ರಿಸ್ತ ಶಕ 450, 1574, 75ನೇ ವರ್ಷಕ್ಕೆ ನಿನ್ನೆ ಈಗ 3 ದಿವಸ ಕಳೆದು ಅಲ್ವ ಕಾಲಿಟ್ಟಿದೆ. ಅಂದಾಗ ಈ ಸಾವಿರಾರು ವರ್ಷಗಳು ಕಳೆದರೂ ಕೂಡ ಈ ಊರಿನ ಭವಿಷ್ಯ ಏನು ಹೇಳುತ್ತೆ? 2003ರಲ್ಲಿ ನಮ್ಮ ಹಾಸನ ಜಿಲ್ಲೆಯವರು ಒಬ್ಬರು ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಅಧ್ಯಕ್ಷರಾದರು. ಆದಾಗ ನಮ್ಮದೇ ಜಿಲ್ಲೆಯಲ್ಲಿ, ಇದು ಹಾಸನ ಜಿಲ್ಲೆ ಬೇಲೂರು ತಾಲೂಕು, ನಮ್ಮದೇ ಜಿಲ್ಲೆಯಲ್ಲಿ ಕನ್ನಡ ಹುಟ್ಟುವುದು ಊರು ಇದೆಯಲ್ಲ, ಇಲ್ಲಿ ಹೆಂಗಿರ್ಬೋದು ಅಂತ ಅವರು ಕುತೂಹಲ ಭರಿತರಾಗಿ ಇಲ್ಲಿ ನೋಡೋದಕ್ಕೆ ಬರ್ತಾರೆ. ಬಂದಾಗ ಇಲ್ಲೆಲ್ಲ ಕಾಂಗ್ರೆಸ್ ಗೆಡ್ಡೆ ಬೆಳ್ಕೊಂಡು ಹಾಳು ಹಾಳು ಪಾಳು ಬಿದ್ದು ನಿಂತಿದೆ. ಅಂದಾಗ ನೋಡಿದರು. ಆವಾಗ ಇರಲಿ, ಇದಕ್ಕೇನಾದರೂ ಒಂದು ಮೆರುಗು ಕೊಡಬೇಕು ಅಂತ ಹೇಳಿಬಿಟ್ಟು ಪುಟಬಿಟ್ಟ ಒಂದು ಚಿನ್ನದಂತೆ ಇದನ್ನು ಮೇತ್ತರಬೇಕು ಅನ್ನೋ ಭಾವನೆ ಹೊರತು ನೋಡಿದ್ರಿಗೆ ಇಲ್ಲಿ ಏನಾದರೂ ಒಂದು ನೆನಪಿನ ಮಂಟಪ ಮಾಡಿಕೊಡ್ತೀನಿ ಅಂತ ನಮ್ಮೂರಿನವರೆಲ್ಲ ಸೇರಿಸಿ ಏನಾದರೂ ಸ್ವಲ್ಪ ಜಾಗ ಕೊಡ್ತೀನಿ. ಇದು ನೋಡಿ, ಇದು ಈ ಜಾಗ ನಮ್ಮದಲ್ಲ, ಇದು ಒಬ್ಬರು ನಮ್ಮ ಚೇರ್ಮನ್ ನಿಂಗೇಗೌಡರು ಅಂತ ಇವು ಸ್ವಲ್ಪ ತುಂಬ ಬಾಳಿದವರು ಹಾಗೂ ಕೂಡ 3-4 ವರ್ಷ ಅವಿರೋಧವಾಗಿ ಆಯ್ಕೆಯಾಗಿ ಮೆಂಬರ್ಗಿರಿ ಮಾಡಿದಂಥವರು. ಅವರು ಇದನ್ನು 100 ಅಡಿ 40 ಅಡಿ ಫ್ರೀ ಬಿಟ್ಟು ಹೋಗಿದ್ದರು. ಬಿಟ್ಟು ಹೋದ ಕಾಲದಲ್ಲಿ ಆವಾಗ ಅವರು ನಮ್ಮ ಹೆಸರೇಳಿ ಏನಾದರೂ ಮಾಡ್ತೀವಿ, ಆವಾಗ ಈ ಜಾಗವನ್ನು ಕೊಟ್ಟರು. ಆವಾಗ 2003ರಲ್ಲಿ ಇದನ್ನು ಒಂದು ನೆನಪಿನ ಮಂಟಪವನ್ನು ಅವರು ಮದನ್ ಗೌಡರು ಅಂತಕ್ಕಂಥವ್ರು ಮಾಡಿದ್ರು. ಇದನ್ನು ಮಾಡಿ ಅದು ಏನಾಯಿತು, ಸ್ವಲ್ಪ ತಗ್ಗಿನಲ್ಲಿತ್ತು. ಆವಾಗ ತಗ್ಗಿನಲ್ಲಿ ಈಗ ಒಂದಡಿ ಮೇಲೆ ಎತ್ತಿದ್ದಾನೆ.
ಅಲ್ಲಿಂದ 20 ವರ್ಷ ನಡೀತು, ಕೊಳಚಿಗೇರಾಗಿತ್ತು. ಆಮೇಲೆ ನಮ್ಮ ಕರ್ನಾಟಕ ರಾಜ್ಯದ ಆದ್ಯಂತ ಬಂದಿದ್ದಾರೆ. ಇಲ್ಲಿ ಏನೋ ಹಳ್ಳಿ ನೋಡು, ಇಂಥ ಹಳ್ಳೀಲಿ ಕನ್ನಡ ಹುಟ್ಟಿದ ಊರಂತೆ ಇದು ಅಂತ ಆಶ್ಚರ್ಯಚಕಿತರು ನೋಡಬೇಕು ಅನ್ನೋ ಕುತೂಹಲ ಬರುತ್ತೆ. ಇಲ್ಲಿ ಏನೂ ಮಾಡಿಲ್ಲ ಕೊಳಚಿಗೆರೆ ಅಂದಾಗ ಅಲ್ಲಿಂದ ನಾವು ಬಂದ, ನಾನು ಒಂದು ಸಾವಿರಾರು ಕೇಳಿ ಸಾವಿರಾರು ಜನರ ಕೈಲಿ ಸೈನ್ ಹಾಕ್ಸಿದ್ದೀನಿ. ಅಪ್ಪ ಇಲ್ಲಿ ಏನು ನಿಮಗೆ ಒಂದು ಅನಾನುಕೂಲ ಇದೆ, ನಿಮ್ಮ ಕನ್ನಡ ಹುಟ್ಟಿದ ಊರು ಇಲ್ಲಿಗೆ ಬರೆದಾಗ ಅವರು ರೋಡ್ ಇಲ್ಲ, ಅದೆಲ್ಲ ಇದೆಲ್ಲ ಬರೆದ್ರೆ ವಿನಯ್ ಬೇರೆ. ನನಗೂ ದೇವರು ಕನ್ನಡ ತಾಯಿ ಮಗನೇ, ನಾನು ಏನಾದರೂ ಆ ತಾಯಿ ನನಗೆ ಅಭಿವೃದ್ಧಿ ಕೊಟ್ಟಿದ್ದಾಳೆ, ನಾನು ಮಾಡ್ತೀನಿ, ಏನಾದರೂ ಒಂದು ಮುಟ್ತೀನಿ ಅನ್ನೋ ಮನೋಭಾವ ಒಬ್ರಿಗೂ ಬರಲೇ ಇಲ್ಲ. ನಮ್ಮ ಕನ್ನಡಿಗರ ಮನೋಭಾವನೆ ನೋಡಿ. ಒಂದು ಸಾವಿರಾರು ಜನದ ಕೆಲಸ ಏನಾಗ್ಸಿದ್ದೀನಿ. ಆವಾಗ ಅಂದಂದ್ರೆ ಇಂದಿನವ್ರಿಗೆ ಯಾರೂ ಮುಂದೆ ಬಂದಿರಲಿಲ್ಲ. ಇವರು ಯಾರು ಹಾಸನ ಜಿಲ್ಲೆಯವರೇ, ಹಾಸನ ಜಿಲ್ಲೆ ಅಂತ ಕಣ ಬೇಲೂರನ್ನವರೇ ಇವರು. ರಾಜಶೇಖರ್ ಅಂತ ಗ್ರಾನೈಟ್ ಓನರ್ ಮಾಡಿದ್ರು. ಮೊದಲು ಮಾಡಿದ್ದು ಕನ್ನಡ ಸಾಹಿತ್ಯ ಇದ್ರದ ಕನ್ನಡ ಸಂಸ್ಕೃತಿ ಇಲಾಖೆಯ ಅನುದಾನ, ಇದು ಓನರ್ಶಿಪ್ ಮಾಡೋದು ನೋಡಿ. ಗ್ರಾನೈಟ್ ಕಲ್ಲು ಹಾಕಿ ಇಲ್ಲೆಲ್ಲ ಪೇಲಾರೆಲ್ಲ ಹಾಕಿರಲಿಲ್ಲ.
ಹ್ಞೂ.
ಮದನಗೌಡರು ಇದನ್ನು ಬರೀ ಕಾಂಪೌಂಡ್ ಮಾಡಿ ಅದೊಂದು ನೆನಪಿನ ಮಂಟಪವನ್ನು ಕಟ್ಟಿದ್ರು.
ಹಾಂ, ಅದು ಹಿಂದೆ ಇತ್ತಲ್ಲ ಕಲ್ಲುಗಳೆಲ್ಲ.
ಇವೆಲ್ಲ ಅಲ್ಲಿ ನೋಡಿ, ಅಲ್ಲಿ ಅದು ವೀರಭದ್ರೇಶ್ವರ ದೇವಸ್ಥಾನ, ಅದು ಕೂಡ ಚೋಳ ಪ್ರತಿಷ್ಠೆ, ಒಳಗಡೆ ಇಲ್ಲ, ಮುಂಭಾಗ ಇದೆಯಾ ನೋಡಿ, ಫ್ರಂಟ್ ಒಂದು ಹಾಸಿಗೆ ಹಂಗೆ ಹಿಂಗೆ ಇಷ್ಟಿದೆ, ಇಷ್ಟು ಅದು ಇದಕ್ಕೆಲ್ಲ ಹೊರಗಿಸಿಟ್ಟಿದ್ದಂಥವು ಇದು ಇತ್ತು ಹಳಗದಷ್ಟು.
ಹಾಂ, ಅಲ್ಲಿ ಒಳಗಡೆ ಇತ್ತಾ? ಹಾಂ.
ಅದು ಚೋಳ ಪ್ರತಿಷ್ಠೆ, ಅದು ಕೂಡ ಚೋಳರು ಪಲ್ಲವರು ಹೇಳಿದ್ನಲ್ಲ ಅವರು, ಅದು ಚೋಳರು ಕಟ್ಟಿದ ದೇವಾಲಯ.
ಹ್ಞೂ.
ಅದು ಮೇಕಲ್ಲ ಅಲ್ಟ್ರೇಷನ್ ಇದೆಲ್ಲ ನಮ್ಮದು, ಈ ಎರಡು ಕಾಂಪೌಂಡು ನಮ್ಮದು, ಎರಡು ಸ್ಕೋರ್ಸ್ ಕಾಣುತ್ತಲ್ಲ ಒಂದು ಇದ್ರಂಗೆ ಮಾಳಿಗೆ ಮನೆ ಹಂಗೆ, ಅದು ಎರಡು ಸ್ಕೋರ್ಸು ಕೂಡ ಚೋಳರು ಕಟ್ಟಿದ್ದು. ಅದು ವೀರಭದ್ರೇಶ್ವರ ದೇವಸ್ಥಾನ. ಅದ್ರ ಮುಂಭಾಗದಲ್ಲಿ ಶಾಸನ ಇತ್ತು, ಈ ಸ್ಟ್ಯಾಚು ಎಲ್ಲ ಇತ್ತು. ಆವಾಗ ಇದೆಲ್ಲ ಆಳಿದ ನಂತರ ಶಾಸನ ಈ ರಾಜ ಬರ್ಸಿಟ್ಟು ಹೋಗಿರ್ತಾರೆ. ಆವಾಗ ಈ ಆಳ್ವಿಕೆ, ನಮ್ಮ ಕರ್ನಾಟಕದ ಆಳ್ವಿಕೆಯನ್ನು ಮೈಸೂರು ಒಡೆಯರ್ ಮಹಾರಾಜರು ಅವ್ರಿಗೆ ಹೋಗುತ್ತೆ, ಮಹಾರಾಜರಿಗೆ ಹೋಗುತ್ತೆ. ಮೈಸೂರು ಅರಸರು ಇದ್ರಲ್ಲ ಅವರಿಗೆ, ಒಡೆಯರು ಅವರೆಲ್ಲ ಇದ್ರಲ್ಲ, ಅಲ್ಲಿಗೆ ಹೋಗುತ್ತಂತೆ ಇವರ ಆಳ್ವಿಕೆ ಸೇರ್ಕೊಳ್ಳುತ್ತೆ. ಅವಾಗ ಅಲ್ಲಿ ಅವತ್ತೇ ಕನ್ನಡ ವಿತ್ ಸಂಸ್ಕೃತಿ ಇಲಾಖೆಯನ್ನು ಮಾಡಿದ್ರು ಮಹಾರಾಜ ರಾಜರು ಒಂದು ಇದರಲ್ಲಿ.
ಹ್ಮ್. ಡಿಪಾರ್ಟ್ಮೆಂಟ್
ಆವಾಗ ಅವರು ಡಿಪಾರ್ಟ್ಮೆಂಟ್ ಮಾಡಿದಾಗ ಒಂದು ಸಾರಿ, ಎರಡು, ಮೂರು, ನಾಲ್ಕು ಸಾರಿ ಇಲ್ಲಿ ಬಂದಿದ್ದಾರೆ. 1 2 3 4 ಯಾಕೆ ಬಂದು ಓದೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಹಳಗನ್ನಡ ಸಂಸ್ಕೃತ ಓದೋದಕ್ಕಾಗಿಲ್ಲ. ಆವಾಗ ಅವ್ರದ್ದೇ ಆದಂಥ ರಾಜರ ವಶದಲ್ಲೇ ಇತ್ತಲ್ಲ, ಆವಾಗ ಹಿಂಗೆ ಓದೋಕ್ಕಾಗ್ತಾಯಿಲ್ಲ ಅನ್ನೋದು ಇಲ್ಲಿಗೆ ತನ್ನಿ ಅಂತ ಅವರ ಆದೇಶ.
ಹ್ಞೂ.
ಆವಾಗ ಅವರು ಅಲ್ಲಿಗೆ ಹೊತ್ಕೊಂಡು ಹೋದ್ರು. ಅವು ಮೈಸೂರಿಗೆ ಹೋಗಿದ್ದಾರೆ. ಮೈಸೂರು ಇಲ್ಲಿ ನಮ್ಮೂರು ಇಲ್ಲಿ ನೋಡು, ಇಲ್ಲಿ ಹೊತ್ಕೊಂಡು ಹೋದಾಗ ಅವ್ರಿಗೆ ನಮ್ಮೂರಿನಲ್ಲಿ ಏನು ಮಾಡಿದ್ದಾರೆ, ಏನು ಕಲ್ಲು ಹೊತ್ಕೊಂಡು ಹೋಗಿ ಕರ್ಕೊಂಡ್ರ ನಡ್ರ ಸುಮ್ಮನೆ ಕೂತ್ಕೊಂಡು ಕೈ ಕಟ್ಕೊಂಡು ವಿದ್ಯಾವಂತರಾಗಬೇಕು. ಆವಾಗ ಕೂತ್ಕೊಂಡ್ರು. ಆವಾಗ ಅವರು ಅಲ್ಲಿ ಮೈಸೂರಿಗೆ ತಗೊಂಡೋದ್ರು. ಅದು ರಾಜರ ಆಡಳಿತ, ಮೈಸೂರು ಒಡೆಯರು ಅವರು ಇವರು ಆಡಳಿತ ನಮ್ಮ ರಾಜ ಮೈಸೂರಿನವ್ರದ್ದು ಎಲ್ಲಿವರೆಗೂ ಇತ್ತು ಅಲ್ಲಿವರೆಗೂ ಅದು ಅಲ್ಲಿತ್ತು. ಹಳಗನ್ನಡ ಇದು ಒರಿಜಿನಲ್ ಶಾಸನ, ಒರಿಜಿನಲ್ ಶಾಸನ.
ಹಲ್ಮಿಡಿ ಶಾಸನ.
ಅದು ದೊಡ್ಡದಿದೆಯಲ್ಲ ಅದು ಇದಕ್ಕಿಂತ
ಆವಾಗ ದೊಡ್ಡದು ಇದು ಇಷ್ಟೇ ಸೇಮ್ ಇರೋದು, ಅದುವೇ ಇಷ್ಟೇ.
ಇಷ್ಟೇನಿದೆಯಾ?
ಆವಾಗ ಅಲ್ಲಿದ್ದು ಆಮೇಲೆ ನಮ್ಮ ರಾಜಧಾನಿಯಾಗಿ ಬೆಂಗಳೂರು ಮಾರ್ಪಾಟಾದ ನಂತರ ಅಲ್ಲಿಗೆ ರಾಜರ ಕಾಲ ಇದಾಗುತ್ತೆ. ಅಲ್ಲಿಂದ ಪ್ರಜಾಪ್ರಭುತ್ವ ಬರುತ್ತೆ. ಇಲ್ಲಿ ರಾಜಧಾನಿ ಬೆಂಗಳೂರು ಆದಮೇಲೆ ಅದನ್ನು ಅಲ್ಲಿಂದ ಅಲ್ಲಿಗೆ ತಂದು ಅಲ್ಲಿ ಸೇಫ್ಟಿಯಾಗಿ ಇಟ್ಟಿದ್ದಾರೆ. ಏನು ಹಳೆಯ ಶಾಸನವನ್ನು, ಒರಿಜಿನಲ್ ಶಾಸನ, ವಸ್ತು ಸಂಗ್ರಹಾಲಯ ಅಥವಾ ಪ್ರಾಚ್ಯ ವಸ್ತು ಸಂಗ್ರಹಾಲಯ, ಪುರಾತತ್ವ ಇಲಾಖೆ ಅಂಥವ್ರಿಗೆ ಇಟ್ಟಿದ್ದಾರೆ.
ಹಲ್ಮಿಡಿ ಶಾಸನ ಯಾವ ವಸ್ತು ಸಂಗ್ರಹಾಲಯದಲ್ಲಿ ಅಲ್ಲಿ ಇಟ್ಟಿದ್ದಾರಾ? ಓಕೆ, ಆರ್ಕಿಯಾಲಜಿ
ಅಲ್ಲಿ
ಹ್ಞೂ ಐತಿ
Survey of India.
ಅಲ್ಲಿ ನೋಡಕ್ಕೆ ಬಿಡಲ್ಲ ಅಲ್ಲಿ.
ಯಾವುದೋ ಒಟ್ಟಿಗೆ ನಾನು ನೋಡಿಲ್ಲ, ಯಾಕಿಲ್ಲ ಅಂತ ಹೇಳಬಾರ್ದು. ಯಾರೇ ಇಲ್ಲಿ ಬಂದ್ರೆ ವಿಸಿಟ್ ಕೊಟ್ಟರನ್ನು ಕೇಳಿದೆ, ಹೋಗಿದ್ರೆ ಅಲ್ಲಿ ಪುರಾತತ್ವ ಇಲಾಖೆ ಅಲ್ಲಿ ಇದೆಯಲ್ಲ, ಅಲ್ಲಿ ಇದೆ ಅಂತ ಒಬ್ಬರು ನಿಸ್ತತ್ವವಾಗಿ ಹೇಳಿದ್ರು. ಹೋಗಿದ್ದೆ ನಾನು, ನೋಡಿದ್ದೀನಿ, ಇದೆ ಅಂತೆಲ್ಲ ಹೇಳಿದೆ. ನೋಡಿ ಅವ್ವ, ಇದು ಹೇಳ್ತೀನಿ, ಇದನ್ನು ಬೇಕಾದ್ರೆ ನೋಡಿ.